ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ರಾಗಿ ಹಿಟ್ಟಿನ ದೋಸೆ ಮಾಡಿ ತೋರಿಸ್ತೀನಿ. ಒಂದು ಬಟ್ಲು ರಾಗಿ ಹಿಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜಾಸ್ತಿ ಸ್ವಲ್ಪ ಪುದೀನ ತಗೊಳ್ಳಿ, ಒಂದು 4 ಪಳಕ್ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ. ಹೇಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟು ಇದನ್ನು ತೊಳ್ಕೊಂಡು ನಾವೊಂದು ಮಿಕ್ಸಿ ಜಾರಿಗೆ ಹಾಕೊಂಬರೋಣ. ಈಗ ತೊಳ್ಕೊಂಬರ್ತೀನಿ ಬನ್ನಿ. ನೋಡಿ, ನಾನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಈ ಒಂದು ಬಟ್ಲು ಹಿಟ್ಟು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ಇದು ನಾವು ರುಬ್ಬಿರೋದು ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ನಾವು ಕಲಿಸ್ಕೋಬೇಕು. ರಾಗಿ ದೋಸೆ ಸೂಪರಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಮಸಾಲೆ ಹಾಕಿದ್ದೀನಿ ರುಬ್ಬಿರೋದು. ಇವಾಗ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾವು ಸ್ವಲ್ಪ ಇದನ್ನು ಕಲಸೋಣ. ಉಪ್ಪು ನಾನು ಹಾಕಿದ್ದೀನಿ, ಮತ್ತು ನಾವು ರುಚಿಗೆ ಎಷ್ಟು ಬೇಕಂತ ನೋಡಿಕೊಂಡು ಹಾಕೋಣ. ನೋಡಿ, ಹಿಂಗೆ ನೀರು ಹಾಕ್ಕೊಂಬಿಟ್ಟು ನಾವು ದೋಸೆ ಹಿಟ್ಟು ಕಲಿಸ್ತೀವಲ್ಲ, ಅದೇ ಥರ ನಾವು ಈ ಥರ ಕಲಿಸ್ಕೋಬೇಕು. ಒಂದು ಸತಿ ನೀವು ಪುದೀನ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ರಾಗಿ ದೋಸೆ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಆರೋಗ್ಯಕರವಾಗಿದ್ದು ರಾಗಿ ಹಿಟ್ಟು. ನೀವು ಈ ಥರನೂ ಒಂದು ಸತಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಇದನ್ನು ಇವಾಗ ನಾನು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಂತ ಈ ಥರ ನಾವು ಮಾಡ್ಕೋಬೇಕು. ನಾವು ದೋಸೆ ಹಿಟ್ಟಿಗೆಲ್ಲ ಕಲಿಸ್ತೀವಲ್ವ, ಅದೇ ಥರನೇ ಇದನ್ನು ಈ ಥರ ನಾವು ಅಷ್ಟು ತೆಳ್ಳಗಿರಬಾರ್ದು, ಅಷ್ಟು ಗಟ್ಟಿ ಇರಬಾರ್ದು. ದೋಸೆ ಹೆಂಗೆ ಮಾಡ್ತೀವಿ ನೋಡು, ಅದೇ ಥರ ಇದನ್ನು ನಾವು ಹಾಕ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಒಂದೇ ಒಂದು ನಿಮಿಷ ಬಿಟ್ಟು ನಾನು ಹಂಚೆಲ್ಲ ಕಾಯಕ್ಕಿಟ್ಟು ಒಂದು ನಿಮಿಷ ಇದನ್ನು ಪಕ್ಕಕ್ಕೆ ಇಡ್ತೀನಿ. ಪಕ್ಕಕ್ಕಿಟ್ಟು ದೋಸೆ ಹೆಂಗೆ ಹಾಕೋದಂತ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಗೆ ಕಾಯ್ದಿದೆ ಅನಿಸುತ್ತೆ, ನಾನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರನೇ ಹಾಕಬೇಕು ಇದನ್ನು. ದೋಸೆ ಹಿಟ್ಟು ಥರ ನೀವು ಹಾಕಕ್ಕೆ ಹೋಗಬೇಡಿ, ಆ ಥರ ಹಾಕಿದರೆ ಇದು ಚೆನ್ನಾಗಿರಲ್ಲ. ಇದೇ ಥರನೇ ನೀವು ದೋಸೆ ಹಾಕಬೇಕು. ಸ್ವಲ್ಪ ಇವಾಗ ಎಣ್ಣೆ ಬಿಡೋಣ. ಚೆನ್ನಾಗಿ ಈ ಥರ ಎಣ್ಣೆ ಬಿಟ್ಬಿಟ್ಟು ಒಂದೆರಡು ನಿಮಿಷ, ಒಂದೇ ಒಂದು ನಿಮಿಷ ಬಿಟ್ಟು ನಾವು ಇದನ್ನು ತಿರುವಾಕೋಣ. ಹಾಕಿದ ತಕ್ಷಣ ತಿರುವಕ್ಕೆ ಹೋಗಬೇಡಿ. ನೋಡಿ, ಇವಾಗ ಒಂದು ನಿಮಿಷ ಆಗಿದೆ, ನಾನು ತಿರುವಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರು, ಸೂಪರಾಗಿದೆ. ಇದೇ ಥರ ನೀವು ಈ ದೋಸೆ ಮಾಡಿ ಮಕ್ಕಳಿಗೆ ಕೊಡಿ, ಎಷ್ಟು ಚೆನ್ನಾಗಿರುತ್ತೆ. ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ರಾಗಿ ಹಿಟ್ಟಿಗೆ ಹಾಕೋದ್ರಿಂದ ತುಂಬ ಆರೋಗ್ಯಕರವಾಗಿದ್ದಿದ್ದು. ಈ ಥರ ಹಾಕಿ ಮಾಡಿ. ನಿಮ್ಗೆ ಇಷ್ಟ ಆದರೆ ಸ್ವಲ್ಪ ಜೀರಿಗೆನೂ ಹಾಕಿ ಮಾಡ್ಕೊಳ್ಳಿ. ನಾನು ಜೀರಿಗೆ ಹಾಕಿಲ್ಲ, ನೀವು ಬೇಕಾದ್ರೆ ಒಂದು ಸ್ಪೂನ್ ಜೀರಿಗೆ ಹಾಕಿ ಮಾಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಇದೇ ಥರ ದೋಸೆ ಮಾಡೋಕ್ಕೆ ನೀವು ಟ್ರೈ ಮಾಡಿ. ಇವಾಗ ರೆಡಿಯಾಗಿದೆ ಇದು, ನಾನು ತೆಗೆದು ತೋರಿಸ್ತಾ ಇದ್ದೇನೆ.
ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ಇದೇ ಥರ ನೀವು ಹಾಕೋಬೇಕು. ಬೇಕಾದ್ರೆ ನೀವು ದೋಸೆ ಹಿಟ್ಟು ಥರ ಗಟ್ಟಿಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಅಂದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ನೀರು ದೋಸೆಗೆ ಹಾಕ್ತಿರಲ್ವ, ಅದಕ್ಕಿಂತ ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೋಬೇಕು. ಹಿಂಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಸುತ್ತ ಎಣ್ಣೆ ಬಿಟ್ಕೊಂಡು ಸಖತ್ತಾಗಿ ಬರ್ತದೆ. ಇದನ್ನೊಂದ್ಸತಿ ಮಾಡಿ ನೋಡಿ ನೀವು. ಚಟ್ನಿನೋ ಸಾಂಬಾರು ಪಲ್ಯನೋ ಇದ್ರ ಜೊತೆಗಾದರೂ ತಿನ್ಬೋದು. ನಾನ್ ವೆಜ್ ತಿನ್ನೋರ್ಗಂತೂ ಇನ್ನೂ ಸೂಪರಾಗಿರುತ್ತೆ. ಬೆಳಗ್ಗೆ ಎದ್ದು ಇದು ಅರ್ಜೆಂಟ್ಗೆ ಇದಿಷ್ಟು ರುಬ್ಕೊಂಡ್ಬಿಟ್ಟು ದೋಸೆಗೆ ಹಿಟ್ಟು ನೆನೆ ಹಾಕಿ ನಿಮ್ಮ ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡು ಅದ್ರ ಜೊತೆಗೆ ನಂಚ್ಕೊಂಡು ತಿಂದರೆ ಸಾಕು, ಸೂಪರಾಗಿರುತ್ತೆ. ಇವಾಗ ನಾನು ರಾಗಿ ಹಿಟ್ಟಿನ ದೋಸೆ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ನೀವು ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಸಖತ್ತಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ, ಅದ್ರ ಟೇಸ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ ಪುದೀನ ರಾಗಿ ಹಿಟ್ಟಿನ ದೋಸೆ ರೆಡಿಯಾಗಿದೆ. ಒಂದು ಬಟ್ಲು ರಾಗಿ ಹಿಟ್ಟಿದ್ರೆ ಸಾಕು, ಬೆಳಗ್ಗೆ ನಾಷ್ಟ ಮಾಡ್ಬೋದು. ನಾನು ಒಂದು 3 ಜನ ತಿನ್ನಷ್ಟು ನಾನು ಮಾಡಿದ್ದೀನಿ. ಇವಾಗ 4 ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಪುದೀನ ಆಮೇಲೆ ರಾಗಿ ಹಿಟ್ಟಿಂದ ಮಾಡಿ ತಿಂದರೆ ತುಂಬ ಆರೋಗ್ಯಕರವಾಗಿದ್ದಿದ್ದು. ಇದು ಬೆಳಗ್ಗೆ ಎದ್ದುಬಿಟ್ಟು ಮಕ್ಕಳಿಗೆ ನಿಮಗೆ ಡಬ್ಬಿಗೆಲ್ಲ ಹಾಕ್ಕೊಂಡು ಹೋಗ್ಬೋದು. ಅದ್ರ ಜೊತೆಗೆ ನೀವು ಪಲ್ಯ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ಅರ್ಜೆಂಟಿಗೆ ಆಗಿಲ್ಲ ಅಂದರೆ ಮೊಸರು ಜೊತೆಗೆ ತಿಂದ್ರಂತೂ ಸೂಪರ್ ಕಾಂಬಿನೇಷನು. ಇದ್ರ ಜೊತೆಗೆ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಇದು ಒಂದು ಸತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರಾಗಿ ಹಿಟ್ಟು ಪುದೀನ ಹಾಕಿಬಿಟ್ಟು ರುಬ್ಬಿ ರಾಗಿ ಹಿಟ್ಟು ಕಲಸಿ ಮಾಡಿರೋ ದೋಸೆ ಅದಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.